ದರ್ದ್ರ ಮುಂಡೆ ಎಂತ ಮಾತಂದ್ಲು ಗೊತ್ತನೇ? ಲೋಪರ್ ಮುಂಡೆ ಏನ ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳ ನೋಡು. ಮಗುನ ಮಡಿಕೇರಿ ಸಾಕಾಕಿದಾಳಂತೆ, ಅಲ್ಲಿ ಓದ್ಕೊಂಡಿರ್ಲಿ ಅಂತ. ಯಾಕ ಕಣೆ ಇಲ್ಲಿದ್ರೆ ಸರ್ ಬರಕ್ಕೆ ಅನ್ಕೊಂಡು ಗಂಡು ಬಿಡ್ತು ಮಾತಾಡ್ಬಿಟ್ಟು ಓದೋಗು ನೀನು ಕೆಲಸ ತಕೊಂಡ್ಬಿಟ್ಟು ಏನೇನು ತಲಕ್ ತುಂಬಿಟ್ಟು ಬೈದನ್ಗೆ ಕಳಿಸ್ಬಿಟ್ಟಾರಲ್ನೇ. ಈ ಮುಂಡೆ ನೋಡಿದ್ರೆ ಕರ್ಕೊಂಡು ಹೋಗಿ ತಾವನ್ ಕಲ್ ತಾಲಿ ಕಟ್ಸ್ಕೊಂಡವಳೆ. ಆ ನನ್ನ ಮಗ ತಾಲಿ ಕಟ್ಕೊಂಡ್ ಜ್ಞಾನವೇ ಇಲ್ಲ. ಅವ್ರು ಅವನವ್ರು ಅಪ್ಪನ ಮತ್ ಕಟ್ಕೊಂಡವ್ನು ಮಡಿಕೇರಿಗೆ ಹೋಗಿದ್ದಾನಂತೆ. ಅದು ಎಲ್ಲಿ ಯಾವ ಮೂಲೆ ಅವನಂತೆ ಹೆಂಗ್ ಪತ್ತೆ ಮಾಡೋದು ಮಗ? ಆ ಈ ಕೆಲಸ ಮಾಡೋಳಲ್ಲ ಮುಂಡೆರು, ಏನು ಗೊತ್ತಾಕಿಲ್ವ ಅವಕ್ಕೆ? ಅವ್ವ ಉಗಿವೆ ಚೆನ್ನಾಗಿ ನೀನು ಯಾಕೆ ಕಳ್ಸಿದಿರಿ ತಾಲಿ ಕಟ್ಟನಲ್ಲಿ ನಿನ್ನ ಮಗ ಅವಳನ್ನ ಏನು ಮಾಡ್ಬೇಕು ಅನ್ಕೊಂಡಿದಿರಿ ಅಂತ ಉಗಿಬೇಕಾಗಿತ್ತು ಕಣವ. ಪುಟ್ನ ಚಂದಾಗ ಉಗ್ದಿರಿ ಕಣ್ ಮಗ, ಚಂದಾಗ ಉಗ್ದೆ ಹೆಂಗ್ ನೀವು ಕಳ್ಸಿದಿರಿ? ಹೋಯ್ತೀನಿ ಕಂಪ್ಲೇಂಟ್ನ ಕೊಡ್ತೀನಿ ಅಂದ್ರೆ ಡೈವರ್ಸ್ ಕೊಡ್ಸ್ಬಿಡ್ತೀನಿ. ನಮ್ಗೆ ಇಷ್ಟ ಇಲ್ಲ ಡೈವರ್ಸ್ನ ಕೊಡ್ಸ್ಬಿಟ್ಟು ನಾವು ಬೇರೆ ಮದುವೆ ಮಾಡ್ತೀನಿ ನನ್ನ ಮಗನಿಗೆ. ನಾನು ಅವೇನು ಕರ್ಕೊಂಡೆ ಬಂದು ಇಸ್ಕೊಳಕಿಲ್ಲ ಏನೀಗ ಇದ್ರೆ ಇರಿ, ಕೆಲಸ ಸಿಗೋ ಗಂಟ ನೋಡದ. ಅವ್ನಿಗೇನು ಕೆಲಸ ಸಿಕ್ಬಿಟ್ಟು ಅವಳನ್ನೇ ಮದುವೆ ಆಯ್ತೀನಿ ಅಂದ್ರೆ ಬೇಕಾದ್ರೆ ಕರ್ಕ ಬಂದು ಇರ್ಸ್ಕೊತೀವಿ. ಈಗಲೇ ಇರ್ಸ್ಕೊಬಿಟ್ಟು ಅವಳಿಗೆ ಅವ್ಳ ಮ ಅವಳ ಮಕ್ಳಿಗೆ ಊಟ ಮಕ್ಳಿಗೆಲ್ಲ ತಂದು ಹಾಕಕ್ಕೆ ನಮಗೆ ನಡೆ ಬರ್ ಬಂದಿಲ್ಲ. ಇಪ್ಪತ್ತೊಂದು ವರ್ಷಕ್ಕೆ ಯಾವ ಕೆ ಜವಾಬ್ದಾರಿ ಇದ್ದದ ಅವ್ನಿಗೆ, ಏನು ಕೆಲಸ ಮಾಡೋನು? ಅದಕ್ಕೆ ಓದ್ತಾನೆ, ಓದ್ಬಿಟ್ಟು ಒಂದು ಕೆಲಸ ಅಂತ ಅವ್ನು ತಗೊಳ್ಳಿ, ಅದಾದ್ಮೇಲೆ ನೋಡೋಕ್ಕಾಯ್ತದೆ ಅಂತ ಅಂತ ಕೂತಾರೆ ಕಣ್ಣೆ. ಹೆಂಗೆ ಮಾಡೋದು ಹಿಂಗೆ? ತಲೆ ಕೆಟ್ಟೋದಂಗೆ ಆಯ್ತು ನನಗೆ. ಮಾತಾಡಿ ಮಾತಾಡಿ ಹುಚ್ಚು ಬತ್ತು ನನಗೆ. ಗಂಡು ಹಂಗೆ ಮಾತಾಡ್ತಾನೆ, ಹೇಳ್ತೀನಿ ಹಂಗೆ ಮಾತಾಡ್ತಾಳೆ. ಮಾತಾಡ್ಕೊಬಿಟ್ಟು ಇದನ್ನು ಕಳಿಸ್ಬಿಟ್ಟಾರೆ. ಅಲಕನವ ನನ್ನ ಮಗನ್ಗಾರ ಜ್ಞಾನ ಇಲ್ವವ? ಕರ್ಕೊಂಡು ಹೋಗ್ಬೇಕಾದ್ರೆ ಚೆನ್ನಾಗಿತ್ತವ ನನ್ನ ಮಗ, ಲೋಪ ನನ್ನ ಮಗ. ಇವತ್ತು ತಿರ್ಗಿ ನೋಡ್ನಿವಲ್ಲವ ಹೆಣ್ಣು ಬರೋನವ ಅವನು. ಹಾಂ ಎಲ್ಲೋ ತಲೆ ಕೆಡ್ಸ್ಬಿಟ್ಟಾರೆ ಕಣವ. ಹೇಳ್ತೀನಿ ಕೇಳು, ಎರಡು ವರ್ಷದಿಂದನೂ ಮಕ ಮಕ ನೋಡ್ಕೊಂಡಿಲ್ಲ ಅವರು. ಇವಳನ್ನ ಮರ್ತ್ಕೊಂಡವನೇ. ಈಗ ಓದಕ್ಕೆ ಓದ್ತಾವೆಲ್ಲ ಬೇರೆ ಇನ್ಯಾರು ಪಟಾಯಿಸ್ಕೊಂಡ್ರೆ ಅವನು ಇವಳು ಬಾಳು ಅಲ್ಲಿಗೆ ಮುಗ್ದೋಯ್ತು. ಹೋಗತ್ತಾಗೆ ಏನು ಗೊತ್ತಾಗಕ್ಕಿಲ್ವ ಮುಂಡತ್ಕಿದ್ಕೆ? ಜೀವನ ಹಾಳು ಮಾಡ್ಕೊಂಡು ನಮ್ಮ ತಲೆ ಮೇಕು ತಂದು ಒರ್ಸಿ ನಾವು ನಿಮ್ದೆಗಿರಂಗಿಲ್ಲ, ಅದು ನಿಮ್ದೆಗಿರಂಗಿಲ್ಲ ಕದ್ ಬಿಡು. ಏನು ಮಾಡೋದು ಕಾಣಕಂತೂ ಹೋಗವತ್ತಾಗೆ.
ಓ ಮೀನಾಕ್ಷಿ ಅವರೇ, ಯಾಕೊಂಥರ ಇದ್ದೀರಲ್ಲ, ಏನಾಯಿತು?
ಅಯ್ಯೋ ಏನಂತ ಹೇಳದಪ್ಪ, ಆ ತೊಡಗಲ್ ಮುಂಡೆ ಕರ್ಕೊಂಡೋಗಿ ಗಂಡ ಮನೆ ಸೇರ್ಸದ ಅಂದ್ಬಿಟ್ಟು ಹೋಗಿ ಕೇಳ್ಕೊಬರಕ್ಕೆ ಅಂತ ಹೋಗಿದೆ ಕಣಪ್ಪ. ಅವ್ರು ನೋಡಿದ್ರೆ ಏನು ಮಾಡಿದ್ರು ಒಪ್ತೇರ. ಮಗನೆಲ್ಲೋ ಯಾವ್ದೋ ಊರು ಕಳ್ಸ್ಕೊಂಡಿವಿ, ಮಡಿಕೇರಿ ಕಳ್ಸ್ಕೊಂಡಿವಿ ನಾವು. ಅವ್ನು ಓದಿ ಸೊಟ್ಲಾಗ ಗಂಟೆ ನಾವು ಮದುವೆ ಮಾಡ್ಕೊಳಕಿಲ್ಲ ಅಂತ ಕುಂತಾರಲ್ಲ, ಎಷ್ಟು ದಿವಸ ಅಂತ ಇಸ್ಕೊಳಕದದು? ನೆನೆ ದಿವ್ಸ ನೋಡಿದ್ರೆ ಅವಾಗ ಚೆನ್ನಾಗ ಹೋಯ್ತಿದ್ದಾಳಂತೆ. ಅಲ್ತ ಫೋನ್ ಇಸ್ಕೊಂಡ್ ಫೋನ್ ಮಾಡಕ್ ಹೋಗಿದ್ಲಂತೆ. ಏನಾರ ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಏನಾರ ಮಾಡ್ಕೊಬಿಟ್ರೆ ಏನು ಮಾಡೋದು ಹೇಳಿ ಮತ್ತೆ? ಈಗ ದೂರ್ಸ್ಕೊತಿರೋ ಸಾಕಾಯ್ತು ಜನಗಳ ಕೈಲಿ, ಇನ್ನೂ ದೂರ್ಸ್ಕೋಬೇಕಾ ನಾನು? ಹಿಂಗೆ ಮಾಡ್ತಾವ್ರ ಸರಿಯಾ? ಅದಕ್ಕೆ ಹೋಗಿ ಕೇಳದ, ಅದಕ್ಕೆ ಸೇರ್ಸದವ್ರ ಮನೆಗೆ ತುಡುಕ್ಸದ ಅನ್ಕೊಂಡು ಹೋದ್ರೆ ಅವರು ಸೇರ್ಸ್ಕೊಳ್ಳೋ ಮಟ್ಟ ಕಾಣ್ತಾನೆ ಇಲ್ಲ.
ಏನಂದ್ರತೆ? ಯಾಕೆ ಯಾಕೆ ಸೇರಿಸ್ಕೊಳ್ಳಲ್ಲ ಅಂದರು?
ಅವ್ನು ಕೆಲಸ ತಗೋಬೇಕಂತೆ. ಕೆಲಸ ತಗೊಂಡು ಅವ್ನ ಕಾಲ್ ಮೇಲೆ ನಿಂತ್ಕೊಳ್ಳಿ, ನಿಂತ್ಕೊಂಡಾದ್ಮೇಲಿಂದ ಅವಳೆ ಮದುವೆ ಆಯ್ತೀನಿ ಅಂದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಬೇರೆ ಕಡೆ ಮಾಡ್ಕೊತೀವಿ ಅಂತ ಕುಂತೋಳು ರಾಜರಷ್ಟಾಗೆ. ನಾನು ಅದು ಹೆಂಗ್ ಮಾಡ್ಕೊಂಡು ತಾಲಿ ಕಟ್ಟಿಸ್ಬಿಟ್ಟು ನೀನು ತಾಲಿ ಕಟ್ಟಿಲ್ಲ ನಿನ್ನ ಮಗ ಅಂತಂದ್ರೆ ಡೈವರ್ಸ್ ಕೊಡ್ಸ್ಬಿಟ್ಟು ಮಾಡ್ಕೊತೀವಿ ನಾವು, ನಮಗೆ ಬೇಡ ನಿಮ್ಮ ಹೆಣ್ಣು ಅಂತ ಕುಂತಾರಲ್ಲ. ಹೆಂಗ್ ಮಾಡೋದು ವಿಕಿಯಪ್ಪ ಇದನ್ನ? ಏನು ಮಾಡ್ಬೇಕು ಅಂತ ಒಂಚೂರು ಗೊತ್ತಾಯ್ತಲ್ಲ ನನಗಂತೂ ತಲೆ ಕೆಟ್ಟದಂಗೆ ಆಗತ್ತೆ ಕಣ್ ವಿಕಿಯಪ್ಪ.
ಅಯ್ಯೋ ಅತ್ತೆ, ಅದಕ್ಕೆ ಕೋರಿ ಮಾಡ್ಕೋತಾ ಇದ್ದೀರಾ? ಮೀನಾಕ್ಷಿ ಅವರೇ, ಅತ್ತೆ ಒಂದು ಮಾತು ಹೇಳ್ತೀನಿ ಕೇಳ್ತೀರಾ?
ಏನು ಹೇಳಪ್ಪ, ಅದೇನು ಹೇಳು ಕೇಳ್ತೀವಿ.
ನೋಡಿ, ನನಗೆ ಒಂದು ಮೈಸೂರಲ್ಲಿ ಒಂದು ಹುಡುಗ ಗೊತ್ತು, ತುಂಬ ಒಳ್ಳೆಯವನು. ನವ್ಯನ ಅವ್ನು ಮದುವೆ ಮಾಡಿಕೊಟ್ರೆ, ಆಮೇಲೆ ತುಂಬ ರಿಚ್ ಆಗಿದ್ದಾರೆ, ತುಂಬ ದೊಡ್ಡ ಶ್ರೀಮಂತರು ಅವರು. ಇವಳು ಮದುವೆ ಮಾಡಿಕೊಟ್ರೆ ತುಂಬ ಲೈಫಲ್ಲಿ ಸೆಟಲ್ ಆಗ್ತಾರೆ, ಚೆನ್ನಾಗಿರ್ತಾಳೆ. ಹೇಗೆ ಮಾಡೋದು?
ಅಯ್ಯೋ ವಿಕಿಯವರೇ ಬೇಡಕಂಡು ಸುಮ್ಕಿರಿ, ಆಲೆ ಅವಳು ತಾಲಿ ಕಟ್ಬಿಟ್ಟ ಅವನು. ಈಗ ಈಗ ಹೆಂಗೆ ಮದುವೆ ಮಾಡೋಕ್ಕಾಗದು?
ಏನು ಮೀನಾಕ್ಷಿ ಅವರೇ, ಯಾರು ಹೋಗಿದ್ದಾರೆ ಅವ್ನು ತಾಲಿ ಕಟ್ಬೇಕಾದ್ರೆ? ಯಾರು ನೋಡಿದ್ದಾರೆ? ಸುಮ್ಮನಿರಿ ನೀವು, ಸುಮ್ಮನೆ ಬಿಚ್ಚಾಕ್ಬಿಟ್ಟು ಮದುವೆ ಮಾಡೋದಾಗಲ್ವಾ? ತಾಲಿ ಕಿತ್ತಾಕ್ಬಿಡೋದು, ಅವ್ನ ಹುಡುಗನ ಮದುವೆ ಮಾಡೋದು. ಇವಾಗೇನು ಅವ್ರೇನು ಒಪ್ಕೊಂಡು ಕರ್ಕೊಂಡು ಹೋಗ್ತೀವಿ ನಮ್ಮ ಸೊಸೆನಂತ ಏನು ಹೇಳ್ತಾ ಇಲ್ವಲ್ಲ?
ಸುಮ್ಮನೆ ಏನಿದ್ರು ಅವರು ಬಂದರು ಬಂದರು ಬರ್ದಾರಿಲ್ಲ. ಕಾಯ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಈ ಹುಡುಗನ ಮದುವೆ ಮಾಡಿದ್ರೆ ನೆಮ್ಮದಿಯಾಗಿರ್ತಾಳೆ. ತುಂಬ ಶ್ರೀಮಂತರು, ಬೇಕಾದ್ರೆ ಹೋಗಿ ಕರ್ಕೊಂಡೋಗಿ ತೋರಿಸ್ತೀನಿ.
ಆಶ್ನೆ ಮಾಡ್ಬೇಕನ್ನೋ ವಿಕ್ಯಪ್ಪ, ಈಗ ಹೇಳ್ತಾನೆ ತಾಪನ್ ಗುಟ್ಟು ಮಾತು ಬೇಡ. ಅವ್ರನ್ನಾಗ ದಮ್ಮಯ್ಯ ಅನ್ಬೇಕು, ದತ್ತಯ್ಯ ಅನ್ಬೇಕು ಅಂತೇನು ಮುಂದ್ಗಡೆ ತಿಕ್ಕಮಕ್ಕ ಉರಿ ಹಂಗೆ ಜೋರಾಗಿ ಮದುವೆ ಮಾಡಕತ್ತಿತ್ತು ಆಕಿ ನಾವೇನ ತಲೆ ಕೆಡ್ಸ್ಕೊಬಿಡ್ದು. ಏನಾದ್ರು ಆಗೇ ಬಿಡ್ಲಿ, ಅದು ಎಷ್ಟು ಖರ್ಚಾದ್ರು ಆಗೇ ಬಿಡ್ಲಿ, ದುಡ್ಡು ಕಾಸು ನಂದು, ಒಟ್ಟು ಹುಡುಗ ಒಳ್ಳೆ ಅಂತಾನೆ.
ಹಾಂ, ತುಂಬ ಒಳ್ಳೆ ಹುಡುಗ ಪಾಪ, ತುಂಬ ಒಳ್ಳೆ ಹುಡುಗ.
ಅಯ್ಯೋ ವಿಕಿಯವ್ರೆ, ಸುಮ್ಮನಿರಿ, ಬೇಡವೆಲ್ಲವ. ಈಗ ಆಲೆ ಅವಳು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ತಾಲಿ ಕಟ್ಸ್ಕೊ ಬಂದವಳೆ. ಈಗ ಅದನ್ನ ಕಿತ್ತಾಕ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡೋದು ಸರಿಯಾದು? ಜನಗಳು ನೋಡಿದವ್ರು ಏನೋ ನಿಕ್ಕಿಲ್ಲ, ಬೇಡ ಬಿಡಿ.
ಅಯ್ಯೋ ಮೀನಾಕ್ಷಿ ಅವರೇ, ಏನು ಹಿಂಗೆ ನೀವು ಜನ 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 ಅಂತಿರಲ್ಲ, ಸುಮ್ಮನಿರಿ ನೀವು. ನಿಮ್ಗೆ ಗೊತ್ತಾಗಲ್ಲ, ಆ ಹುಡುಗಿ ಭವಿಷ್ಯ ಮುಖ್ಯ. ಯಾವ್ದು ಕಟ್ಕೊಂಡು ಏನು?
ಒಟ್ಟಿಗೆ ಇರೋ ವಿಷಯನ ಹೇಳ್ಬೇಕನಪ್ಪ ನೀನು. ಈ ಥರ ಕಿತ್ತಾರ ಹಿಂಗೆ ಹೋಗಿದ್ಲು ಅದು ಇದು ಅಂತ ಎಲ್ಲ ಹೇಳ್ಬೇಕಾಗಿತ್ತು ಹುಡುಗನ್ಗೆ. ಆಮೇಲೆ ನಾಳೆ ದಿವಸಕ್ಕೆ ಅವನಿಗೆ ಕಿರ್ಕುಳ ಕೊಡಬಾರ್ದು ಅಂದ್ಬಿಟ್ಟು.
ಆ ಎಲ್ಲ ಗೊತ್ತು, ಹೇಳಿದ್ದೀನಿ ನಾನು. ಅವನೇ ಹುಡುಗಿ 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 ಅಂತ ಚೆನ್ನಾಗಿರೋ ಹುಡುಗಿ ಹುಡುಕ್ತಿದ್ದ. ನಾನು ಈ ಥರ ಈ ಥರ ಅಂತ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾನೆ. ನೀವು ಮಾತ್ರ ಒಪ್ಪಿದ್ರೆ ಆಯಿತು ಅಷ್ಟೇ.
ಅಯ್ಯೋ ನಂದೇನಪ್ಪ, ನಂದೇನು ನಿನಗೆ ಗೊತ್ತಿಲ್ವಾ? ಆ, ನೀನು ಅದೇನು ತಂದೆಸ್ತಾರ ನಿಂತ್ಕೊಳ್ಳೋದು ಏನು ಮಾಡ್ಬೇಕು ಮಾಡು. ಇನ್ನೆಲ್ಲ ಮೀನಾಕ್ಷಿ ಸರಿ ಅಲ್ವಲೇ? ಅಯ್ಯೋ ಯಾಕೋ ನನಗೆ ಒಪ್ತಿಲ್ಲ ಕಣೋ ಮನ್ಸು. ಅದೇನು ಒಂದೋಗಿ ಎರಡಾದದು ಏನು ಅಂತ ಭಯ ಆಯ್ತು ನನಗೆ. ಏನು ಆಯ್ಕಿಲ್ಲ, ನೀನು ಒಪ್ಕೊ ಸುಮ್ಮನೆ, ನೀನು ಅಡ್ಗಲ್ ಹಾಕ್ಬೇಡ ನೀನು ಎಲ್ಲಕ್ಕೂ. ಒಪ್ಕಡೆ ಸುಮ್ಮನೆ, ಬಾಯಿ ಮುಚ್ಕೊಂಡು ನೀನು ಮಗ ತಲೆಗೆ ಇಡ್ಸ್ಕೊಬೇಡ, ಎಲ್ಲ ಒಳ್ಳೇದೇ ಆಯ್ತದೆ. ಅದೇನಾದದು ಆಗ್ಲಿ ಆಲಿ. ಆ ಓಸಿ ದಿಮಾಕನ್ ಮಾತಾಡ್ಲಿಲ್ಲ ಕಣ್ಣೆ. ಏನ್ ನಮ್ಮಿಂದನೇ ನಡೀತದೆ, ನಮ್ಮಿಂದನೇ ಬೆಳ್ಕರಿತದೆ ಅನ್ಬಿಟ್ಟು ಏನ್ ಆ ಮಟ್ಟದ ದಿಮಾಕ. ಅವ್ರ ಅಪ್ಪನಂತ ಮದುವೆ ಮಾಡ್ಬೇಕಣ್ಣೆ ಮಗ. ವಿಕಿಯವರೇ, ಬಿಟ್ಟು ಮನೆ ಕಡೆ ಚೆನ್ನಾಗದೆ ಅಲ್ವಪ್ಪ?
ಅತ್ತೆ, ನಾನು ಏನಕ್ಕೆ ಸುಳ್ಳು ಹೇಳಿ? ನೋಡಿ, ಅವರು ತುಂಬ ರಿಚ್ ಫ್ಯಾಮಿಲಿ, ಒಳ್ಳೆ ಫ್ಯಾಮಿಲಿನೇ, ಎಲ್ಲ ಒಳ್ಳೆಯವರೇ. ಅವರು ಹಳ್ಳಿ ಹುಡುಗಿ ಬೇಕು ಅಂತ ಹುಡ್ಕಾಡ್ತಾಯಿದ್ರು, ಅದಕ್ಕೋಸ್ಕರ ಹೇಳ್ದೆ ನಾನು. ನನಗೆ ಅವತ್ತೇ ಮೈಂಡಿಗೆ ಬಂತು, ನವ್ಯನೇ ಸುಮ್ಮನೆ ಮಾಡಿದ್ರೆ ಆಗುತ್ತೆ, ಆ, ತಾಲಿ ಬಿಚ್ಚಿಟ್ಬಿಟ್ಟು ಇನ್ನೊಂದು ಮದುವೆ ಮಾಡಿಬಿಟ್ರೆ ಸುಮ್ಮನೆ ಸರಿ ಆಗುತ್ತೆ ಅಂತ ಅಂದ್ಕೊಂಡೆ. ನೀವೇನಂತಿರೋ ಮೀನಾಕ್ಷಿ ಅವ್ರು ಏನಂತಾರೋ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದಷ್ಟೇ.
ಅನ್ನೋದು ಇಲ್ಲ ಬಿಡೋದು ಇಲ್ಲ, ಸುಮ್ಮನೆ ನೀನು ಕರ್ಕ ಬಾ.
ಅತ್ತೆ, ನವ್ಯನೇ ಯಾವ್ದಕ್ಕೂ ಒಂದು ಮಾತು ಕೇಳಿ.
ಅವಳನ್ನೇನಪ್ಪ ಕೇಳ್ಬೇಕು? ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅವಳು. ಅವಳನ್ನೇನು ಕೇಳಿ ಯಾವ ಕೇಳೋದು ಇಲ್ಲ ಬಿಡೋದು ಇಲ್ಲ, ನಾವು ತೋರ್ಸುತ್ತ ಕಾಯ್ಬೇಕು ಅವಳು. ಇಲ್ವಾ ಮನೆ ಕಡ್ದೋಗ್ಬೇಕು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಕೋಳಿ ಕೇಳಿ ಮಸಾಲೆ ಹಾಕಿಲ್ಲ ಗೊತ್ತಾ? ಆ ಲೋಪರ್ ಗುಡ್ಸಟ್ಟಿ ಮಾಡಿರೋ ಕೆಲಸಕ್ಕೆ ಇವತ್ತು ನಾವು ತಲೆ ತೆಗಿಸ್ತಾ ಕುಂತೀವಿ. ಅವಳು ಹೇಳ್ದಂಗೆ ಏನು ಕೇಳಬೇಕು ನಾವು? ನಾವೇ ಕೇಳ್ಬೇಕು ಅವಳು ಹೇಳ್ದಂಗೆ? ಇದೊಳೆ ಸರಿ ಆಯ್ತಪ್ಪ. ಅವಳು ಹೇಳ್ದಂಗೂ ಕೇಳಕ್ಕಿಲ್ಲ ನಾನು, ನಾನು ಇಷ್ಟ ಬಂದಂಗೆ ಮಾಡೋದು ನಾನು.
ಸರಿ ಅತ್ತೆ, ಆಯಿತು. ಹಾಗಾದರೆ ನಾನು ಕರ್ಕೊಬರಲ್ಲ ಹುಡುಗನ ಮನೆಯವರ?
ವಿಕಿಯವರೇ ನೋಡಿ, ಅವ್ನ ಮತ್ತೆ ಕೇಳ್ಬೇಡಿ ನೀವು. ನಾವೇನೋ ಕುಣ್ಸ್ಕೊಂಡು ನಾವು ಮಾತಾಡ್ತೀವಿ. ಈಗ ಮಾತಾಡ್ದಾನೆ ಆ ಗಂಡವ್ರು ಬಂದಾಗ ಏನಾರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟಾಗ ಆಗ ಮಾನ ಮರ್ಯಾದೆ ಹೋಯ್ಕಿಲ್ವಾ? ಅವಳನ್ನ ಕುಣ್ಸ್ಕೊಂಡು ಮಾತಾಡ್ಬಿಟ್ಟು ತಿಳುವಳಿಕೆ ಹೇಳ್ಬಿಟ್ಟು, ಈಗ ಸುಮ್ಮನೆ ಒಪ್ಕೊಂಡು ನೀನು, ಅವನು ಅದೆಲ್ಲ ಹೋಗವನೆ, ಅವ್ನು ಬಂದಂಗೆ ಆಯ್ತಾ ಅಂತ ನಾವು ಕುಂತ್ಕೊಂಡು ತಿಳ್ ತಿಳುವಳಿಕೆ ಮತ್ತೆ ಹೇಳ್ಬಿಟ್ಟು ಆಮೇಲಿಂದ ಅದೇನಾದ್ರು ಮುಂದ್ಲು ಕಾರ್ಯ ನೋಡಬೇಕು, ಗಂಡು ಕರ್ಕೊ ಬರೋದು ಅದು ಇದು ಅಂತ ಅಲ್ವಾ? ಮುಂದೆ ಸಂಪ್ರದಾಯ ಏನು ನೋಡೋಕ್ಕಾಯ್ತದೆ? ಈಗ ಸದ್ಯಕ್ಕೆ ಅವಳನ್ನ ಕೇಳ್ತೀವಿ ಸುಮ್ಕಿರಿ. ಅವಳು ಒಪ್ಕೊಳ್ಳಿ ಮೊದಲು ಮದುವೆಗೆ. ಅವ್ನ ಮತ್ತೆ ಕಟ್ಕೊಂಡು ನೀವು ಆತ್ರ ಬಿದ್ದಂಗೆ ಆಡ್ಬೇಡಿ. ಅಕಸ್ಮಾತ್ ಗಂಡವ್ರು ಬಂದಾಗಲೇ ನಾನು ಆಯ್ಕೆ ನನ್ನ ಮದುವೆ ಆಗದೆ ಮತ್ತೆ ತಾಳಿ ತೆಗೆದು ಕೊಟ್ಬಿಟ್ರೆ ತೋರಿಸ್ಬಿಟ್ರೆ ಆಮೇಲೆ ಏನು ಮಾಡಿರಿ? ಅವ್ನ ಮತ್ತೆ ಕೇಳಬೇಡಿ ನೀವು. ಓ ಇವೆಲ್ಲ ತಮಾಷೆ ವಿಷಯ ಅಲ್ಲ. ಅವಳನ್ನ ಕುಣ್ಸ್ಕೊಂಡು ಕೇಳ್ತೀವಿ, ಏನೊಂದು ಅವಳು ನೋಡದ ನೋಡಿದ್ಮೇಲೆ ಮುಂದೆ ಮಾತು. ಸುಮ್ಮನೆ ಈಗ ತಲೆಗೆಡ್ಸ್ಕೊಳ್ಳೋದು ಬೇಡ, ಅವ್ನ ಮತ್ತೆ ಕೇಳಬೇಡಿ ನೀವು ಈ ವಿಷಯದಲ್ಲಿ, ಸುಮ್ಮನಿರಿ, ನಾವು ಕೇಳ್ತೀವಿ. ಏನೋ ಅಂತೀರ ಅಂತ ಕಣ್ಣೆ, ಅವಳು ಬ್ಯಾರೆ ಕೇಳ್ಕೊಂಡು ಕುತ್ಕೋ. ಬುದ್ಧಿಲ್ದ ಆಟ ಆಡ್ತಾಳೆ, ಬುದ್ಧಿಲ್ದ ಆಟವ.
ಆಕೆಯ ಈ ಥರ ಮಾಡಿದ್ ನಿನ್ಗೆ. ಅವಳನ್ನೇನು ಕೇಳಬೇಕು, ದಮಯ ಅನ್ಬೇಕು ಅಂತ ಅವಣೆ. ಅವಳನ್ನ ದಮಯ ಅನ್ಬೇಕು? ಇದೊಳ್ಳೆ ಸರಿ ಆಯ್ತಪ್ಪ. ಏನು ಅವಳನ್ನ ಯಜಮಾನಿಯ ಅವಳು ಹೇಳಿ ಕೇಳಿ ಮಾಡಕ್ಕೆ? ಓ ಸರಿ ಕಣೆ ನಿಂದೊಳೆ. ಓ ಸುಮ್ ಕುತ್ಕೋ, ಅಷ್ಟು ಸುಲಭ ಅಲ್ಲ. ಏನು ಜೀವನ ಅಂದ್ರೇನು ಮಕ್ಳ ಆಟ ಅನ್ಕೊಂಡಿದ್ದೆ ನೀನು? ಸುಮ್ಮನಿರವ ನೀನು. ಅಯ್ ಏನು ನಮ್ಮನೆ ಸುಮ್ಮನೆ ಇರ್ತೀರ ಎಲ್ಲರಲ್ಲೇ? ಏನಾದ್ರು ಮಾಡ್ಕೋಗಿ, ನಮ್ಗೇನು? ಏನು ನೋಡವ, ನಂದು ಇಷ್ಟೇ. ಇಷ್ಟ ಇದ್ರೆ ಮಾಡು, ಕಷ್ಟ ಆದ್ರೂ ಬಿಡು. ಅವ್ರು ಅಷ್ಟೊಂದು ದಿಮಾಕ್ ಆದ್ಮೇಲೆ ಒಳ್ಳೆ ಕಡೆಗೆ ಸಂಬಂಧ ಬತ್ತು ಅಂದಮೇಲೆ ಮದುವೆ ಮಾಡದೆ. ಇದ್ರ ಮೇಲೆ ನಿನ್ನ ಇಷ್ಟ, ಏನಾದ್ರು ಮಾಡ್ಕೊಳ್ಳಿ. ನಮ್ಮ ಮಾತು ಕೇಳ್ದೋದ್ಮೇಲೆ ಅವಳು ಬೇರೆ ಏನು ಕೇಳಬೇಕು ಅಂತ? ಆ, ಕೋಳಿ ಕೇಳಿ ಮಸಾಲೆ ರೇಕದ. ಓ ನಾವು ಹೇಳ್ತಾ ಆಗು ಇಲ್ಲ ಮನೆ ಹಚ್ಚಿ ಕಡ್ದೋಗೋನು. ಇನ್ನೇನು ಕೆಲಸ ಅವಳಿಗೆ ಇಲ್ಲಿ? ಹಾಂ, ಇನ್ನೇನು ಕೆಲಸ, ಇನ್ನೇನು ವಿಕ್ಯಪ್ಪ?
ಹಾಂ ಅತ್ತೆ, ನಿಜ ನಿಮ್ಮ ಮಾತು. ನಾವು ಹೇಳ್ದಂಗೆ ಕೇಳಬೇಕು, ಇಲ್ಲಾಂದರೆ ಅವಳೇ ಏನಕ್ಕೆ ಇಲ್ಲಿರಬೇಕು?
ಅಷ್ಟೇ ಕಣ ವಿಕ್ಯಪ್ಪ, ಅಷ್ಟೇ ಕಣ ಮೀನಾಕ್ಷಿ, ಕುಣಿಸ್ಬಿಟ್ಟು ಕೇಳು. ನಾವು ಹೇಳೋತಕ್ಕ ಮದುವೆ ಆದ್ರೆ ಆಗ್ಲಿ, ಆಗ್ಲಿಲ್ವಾ ಓಲ್ಯಾರ ಅಪ್ಪನ ಮನೆಗೆ ಅಷ್ಟೇ. ಇನ್ನು ಅವಳಿಂದ ನಾವು ಆ, ಫೋನು ಗೀನು ಅನ್ಕೊಂಡು ನಿಂತ್ಕೊತಾಳೆ. ಅವೆಲ್ಲ ನೋಡ್ಕೊಂಡು ನಮ್ಗೆ ಕುತ್ಕೊಳಕ್ಕಾಕಿಲ್ಲ, ಸರಿಯಾ? ಆಮೇಲೆ ಅವ್ರು ಹೇಳಿದ ಲೆಕ್ಕದಲ್ಲಿ ಅವ್ರು ಈ ಕಾಲಕ್ಕೆ ಇದನ್ನ ಕರ್ಕೊ ಬರೋಕಿಲ್ಲ ಇಲ್ಲಿಗೆ, ಭಾಳ ಕಷ್ಟ ಆಯ್ತದೆ. ಅವ್ರು ಕರ್ಕೊಂಡು ಹೋಗ್ಲಿ ಕಾಯ್ಕೊಂಡು ಕುತ್ಕೊಳಕ್ಕಾಗದ. ವಿಕ್ಯಪ್ಪ ಹೇಳ್ದಂಗೆ ಒಳ್ಳೆ ಕಡೆ ಸಂಬಂಧ ಬಂದಾಗ ಯಾ- ಆ, ಕುತ್ಕೊಬಾರ್ದು, ಮದುವೆ ಮಾಡಿ ಕಳ್ಸದ. ಅವ್ವ ಒಂದು ಮಾತ ನಾವೇನು ಕೇಳದ, ಅವಳು ಏನಂದಳು ಸುಮ್ಕಿರ್ ನೋಡದ. ಎಲ್ಲಿಗೆ ಹೋಗಿದಾಳು? ಇತ್ಲ ಬಟ್ಟೆ ಹೋಗಿದ್ದಾಳೆ ಕತೆ ಕರ್ದ್ಬಿಟ್ಟು ಕೇಳನೆ. ಹ್ಞೂ ಸುಮ್ಕಿರು, ವಿಕಿಯವ್ರು ಇರಕ್ಕಿವಲ್ಲ, ಕೇಳಕ್ಕಾಯ್ತದೆ. ಅವ್ರ ಮುಂದ್ಗಡೆ ಮಾತಾಡಕ್ಕಿಲ್ಲ, ಅವಳು ಸಂಕೋಚ ಪಟ್ಕೊತಾಳೆ. ನಾವಿಬ್ರೇ ಕೇಳಕ್ಕಾಯ್ತದೆ, ಸುಮ್ಕಿರವ ನೀನು ಏನು ಬೊಯ್ಬೇಡ, ಪೂಸಿ ಮಾಡಿ ಹೇಳಕ್ಕಾಯ್ತದಂತೆ. ಹಾಂ, ಕಾಲ್ ಕಟ್ನೆ ಅವಳನ್ನ ದಮ್ಮಯ್ಯನು.
ಹಾಂ ಅತ್ತೆ, ಸರಿ ಆಯಿತು. ನೀವು ಅದೇನು ಕೇಳ್ಬಿಟ್ಟು ಹೇಳಿ ನನಗೆ, ನಾನು ಹೊರಗಡೆ ಇರ್ತೀನಿ. ಯಾತಕ್ಕೂ ಬೇಗ ಹೇಳಿದ್ರೆ ನೀವು ನಾವು ಹುಡುಗನ ಮನೆಯವ್ರಿಗೆ ಹೇಳಕ್ಕೆ ಸರಿಯಾಗುತ್ತೆ.
ಸರಿ ಕಣಪ್ಪ, ಆಯ್ತು, ಕೇಳ್ತೀವಿ. ಈಗಲೇ ಕರ್ಸ್ಬಿಟ್ಟು ಕೇಳ್ತೀವಿ. ಅದೇನಂದಳು ಕೇಳ್ಕೊಂಡು ನಿನ್ಗೆ ಹೇಳ್ತೀನಿ ಕಣಪ್ಪ. ಹ್ಞೂ.
ಹಾಂ ಸರಿ ಅತ್ತೆ, ನಾನು ಹೊರಗಡೆ ಇರ್ತೀನಿ, ಕರೆದ್ಬಿಟ್ಟು ಕೇಳಿ.
ಓಣೆ ಮಗ, ಓಣೆ ಕರ್ಕ ಬರೋಣ ಅವಳನ್ನ, ಕುಣ್ಸ್ಬಿಟ್ಟು ಕೇಳಕ್ಕಾಯ್ತದೆ. ಅವ್ವ ಆಯ್ತು ಸುಮ್ಕಿರು, ಕೇಳಕ್ಕಾಯ್ತದೆ. ಏನು ಮಾತಾಡ್ಬೇಡ ಕಣವ. ಹೊಸಿ ನೈಸಾಗಿ ಮಾತಾಡ್ಬಿಟ್ಟು ಅದೇನು ಕೇಳಕ್ಕಾಯ್ತದೆ. ನಾನೇನು ಮಾತಾಡಕ್ಕಿಲ್ಲ, ನಿನ್ನ ಮಗಳನ್ನ ನೀನೇ ಕೇಳ್ಕವ, ಸರಿಯಾ? ಹ್ಞೂ ಸರಿ ಆಯ್ತು, ನೀನೇನು ಮಾತಾಡಬೇಡ, ಸುಮ್ಮನೆ ನಾನು ಕೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.